ಸರ್, ಅದು ನಾನು ಡ್ಯಾನ್ಸರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದಾಗ ಒಂದು ಎಲ್ಲರನ್ನ ಒಂದು ಸೇರಿಸ್ಬೇಕಲ್ಲ, ಆವಾಗೊಂದು ಒಕ್ಕೂಟ, ಕಾರ್ಮಿಕರ ಒಕ್ಕೂಟಕ್ಕೂ ಮತ್ತು ನಿರ್ಮಾಪಕರಿಗೆ ಒಂದು ಗಲಾಟೆ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಆ ಒಕ್ಕೂಟದ ಒಳಗಡೆ ಇದ್ದೆ ಆವಾಗ, ಡ್ಯಾನ್ಸರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅದ್ರ ಒಳಗಡೆ ಇದ್ದೆ. ಆ ಟೈಮಲ್ಲಿ ಅಂದರೆ ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು 7 ಜನನ ಪ್ರೊಡ್ಯೂಸರ್ಸ್ನ ಬ್ಯಾನ್ ಮಾಡಿದರು. ಅಂದರೆ ಅವ್ರ ಜೊತೆ ವರ್ಕ್ ಮಾಡಲ್ಲ ಅಂತ ಹೇಳಿದರು ಒಕ್ಕೂಟದಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್. ಆ ಇದರಲ್ಲಿ ಒಗ್ಗೂಡಿಸ್ಬೇಕಂತ ಹೇಳ್ಬಿಟ್ಟು ಒಂದು ಆ ಪ್ಲ್ಯಾನಲ್ಲಿ ನಾನು ಏನು ಮಾಡಿದೆ, ಡೆಲ್ವಿ ಕಪ್ ಅಂತ ಒಂದು, ಡೆಲ್ವಿ ಅಂದರೆ ನಮ್ಮ ಒಕ್ಕೂಟದಲ್ಲಿ ಫೌಂಡರ್ ಅವರೊಬ್ಬರು ಡೆಲ್ವಿ ಅಂತ, ಅವ್ರು ಸೆಕ್ರೆಟರಿ ಆಗಿದ್ರು, ಅವ್ರು ತೀರ್ಕೊಂಡಿದ್ರು.
ಹಾಂ, ಓಕೆ.
ಅವ್ರ ಹೆಸರಲ್ಲಿ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಡಿಸಿದ್ರು.
ನೀವು ಮಾಡಿದ್ರಿ,
ಹಾಂ, ಟೆನ್ನಿಸ್ ಬಾಲ್ ಮಲ್ಲೇಶ್ವರ ಗ್ರೌಂಡಲ್ಲಿ ಮಾಡಿಸಿದ್ರು.
ಬಟ್ ನೀವು ಕ್ರಿಕೆಟ್ ಆಡ್ತಿದ್ರಾ?
ಆಡ್ತಿದ್ದೆ, ಮೊದಲೆಲ್ಲ ಆಡ್ತಿದ್ದೆ, ಆ ಕ್ರೇಜ್ ಇತ್ತು ಕ್ರಿಕೆಟ್.
ಹಾಂ, ಓಕೆ.
ನಾನು ಅದು ಯಾವುದೇ ಟೂರ್ನಮೆಂಟ್ ಆಡಲಿಲ್ಲ, ಮಾಡಿದ ಹೊರತು ನಾನು ಯಾವುದೂ ಆಡಲಿಲ್ಲ.
ಹಾಂ, ಓಕೆ
ಅದರಲ್ಲಿ ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡುವಾಗ ಏ ಆಗಲ್ಲಪ್ಪ, ಯಾರು ಆರ್ಟಿಸ್ಟ್ ಬರಲ್ಲ ಹಿಂಗೆ ಹಿಂಗೆ ಅಂದರು. ನಾನು ಶಿವಣ್ಣ ಹತ್ರ ಹೋಗಿ ಕೇಳಿದೆ. ಶಿವಣ್ಣ ಹೇಳಿದ್ರು, ಏ ಮಾಡೋಣ ಮಾಡೋಣ ಅಂತ ಹೇಳಿದ್ರು, ಆಡ್ತೀನಿ ನಾನು ಅಂತ ಹೇಳಿದ್ರು. ಅದಕ್ಕೆ ಕಾರಣಕರ್ತರು KP Srikanth ಮತ್ತು ಈ ರಘು, GTV Raghu ಇದ್ದಾರಲ್ಲ ಅವರು, ಹಾಂ ಅವ್ರ ಕಾರಣ.
ಓಕೆ.
ಅವ್ರನ್ನ ಹೇಳಿದ ತಕ್ಷಣ ಓಕೆ ಅಂದರು. ರಘು ಅವ್ರ ಹತ್ರ ಹೇಳಿದ್ರು, ರಘು ಅಲ್ಲೇ ಇದ್ರು. ಅವ್ರ ಹತ್ರ ಹೇಳುವಾಗ, ಶಿವಣ್ಣಂಗೆ ಹೇಳುವಾಗ ರಘು ಅಲ್ಲೇ ಇದ್ರು. ಆವಾಗ ಸದಾಶಿವನಗರದಲ್ಲಿ ರಘುರಾಮ್, ಆವಾಗ ಸದಾಶಿವನಗರದಲ್ಲಿ ಇವ್ರದ್ದು ಶಿವಣ್ಣಂದು ಎಡಿಟಿಂಗ್ ಸ್ಟುಡಿಯೋ ಇತ್ತು, ಅಲ್ಲೋಗಿ ಮಾತಾಡಿದ್ದು.
ರಘುರಾಮ್.
ಆಗ ಇವರು ಅಲ್ಲೇ ಇದ್ರು, ರಘುರಾಮ್ ಅವರು ಅಲ್ಲೇ ಇದ್ರು, ZTVಲಿ ಇದ್ರು ಅವಾಗ. ಏ ನಾನು ಅದನ್ನ ಟೆಲಿಕಾಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೊಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. 1 ಲಕ್ಷ ಅರೇಂಜ್ಮೆಂಟಿಗೆ ಸಾಕಲ್ಲ, ಇನ್ನು ಅಸೋಸಿಯೇಷನ್ ದುಡ್ಡು ತೆಗಿಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ವಿ.
ಓಕೆ. ಸೊ ಬೇರೆ ಯಾರಿಂದ ದುಡ್ಡು ಕಲೆಕ್ಟ್ ಮಾಡಿಲ್ಲ?
ಇಲ್ಲ ಇಲ್ಲ ಮಾಡಿದ್ವಿ.
ಓಕೆ. ಹಾಂ,
ಮಾಡಿದ ತಕ್ಷಣ 1 ಲಕ್ಷ ಅದು ಬರುತ್ತೆ, ಮತ್ತು ನಾವು ಅಸೋಸಿಯೇಷನ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಎಲ್ಲರಿಗೂ ಹೋಗಿ ಹೇಳಿದ್ವಿ, ರವಿ ಸರ್ಗೆ ಹೇಳಿದ್ವಿ. ರವಿ ಸರ್ ಆಯಿತು ಆಯ್ತಪ್ಪ ಬರೋಣ ನೋಡೋಣ, ಆ ಟೈಮಲ್ಲಿ ನೋಡೋಣ ಅಂತ ಹೇಳಿದ್ರು. ಆಮೇಲೆ ದರ್ಶನ್ ಸರ್ಗೆ ಹೋದ್ವಿ. ದರ್ಶನ್ ಸರ್ ಸ್ನೇಹನ ಪ್ರೀತಿನ ಶೂಟಿಂಗ್ ನಡೀತಿತ್ತು ಅವಾಗ ಹೇಳಿದ್ವಿ, ಆಯ್ತಾಯ್ತು ಆಡ್ತೀನಿ ಅಂತ ಬರ್ತೀನಿ ಅಂತ ಹೇಳಿದ್ರು. ಅಂದರೆ ದರ್ಶನ್ ಸರ್ ನಂಗೆ ತುಂಬ ಕ್ಲೋಸ್ ಆಗಿದ್ರು ಅವಾಗ. ಆಗ ಅವ್ರು ಕನ್ಫರ್ಮ್ ಅವರೊಂದು ಬರ್ತಾರಂತ ನಂಗೊಂದು ನಂಬಿಕೆ.
ನಂಬಿಕೆ.
ಮತ್ತಿನ್ನು ಬೇರೆ ಗೊತ್ತಿಲ್ಲ. ಸುದೀಪ್ ಸರ್ಗೆ ಅವಾಗ ನಮ್ಗೆ ಅಷ್ಟು ಟಚ್ ಇರಲಿಲ್ಲ ಸುದೀಪ್ ಸರ್. ಅದೇ ಫಸ್ಟ್ ಟೈಮ್ ಇದು ಸರೋವರದಲ್ಲಿ ಅವ್ರದ್ದು ಆಫೀಸ್ ಇತ್ತು.
ಕರೆಕ್ಟ್.
ಅಲ್ಲಿ ಹೋಗಿ ಹೇಳಿದ್ವಿ, ಹಿಂಗೆ ಹಿಂಗೆ ಸರ್ ಒಂದು ಕ್ರಿಕೆಟ್ ಮಾಡ್ತಾಯಿದ್ವಿ, ಡೆಲ್ಲಿ ಕಪ್ ಅಂತ ಒಂದು ಟೆನ್ನಿಸ್ ಬಾಲ್ ಒಂದು ಆಡಬೇಕು, ಜಸ್ಟ್ ಮಾತು ಮಾತಲ್ಲಿ ಸಿನಿಮಾ ತಂಡ ಅಂತ ಅದು. ಯಾಕಂದರೆ ಅವಾಗ ಕೆ ಮಂಜೂರ್ ಅದಕ್ಕೆ ಪ್ರೊಡ್ಯೂಸರು, ಕೆ ಮಂಜೂರ್ ತುಂಬ ಚೆನ್ನಾಗಿದ್ದರು. ಅವ್ರಿಗೆ ಹೇಳಿದ್ವಿ, ಈ ಥರ ಎಲ್ಲ ಆಯಿತು. ಹೇಳ್ಬಿಟ್ಟು ಬಂದ್ವಿ. ಅದು ಒಂದು 10 ಡೇಸ್ ಆಗ್ತಾಯಿತ್ತು. ನಾವೆಲ್ಲ ಪ್ರಮೋಷನ್ಗೆ ಏನು ಮಾಡಬೇಕಲ್ಲ ಮಾಡ್ತಾಯಿದ್ವಿ. ಎಲ್ಲ ಹೇಳಿದ್ರೆ ಬರಲ್ಲ, ಯಾರು ಬರಲ್ಲ, ಯಾರು ಬರಲ್ಲ ಅಂತ. ಒಂದು ಟೀಮ್ ಟೀಮ್ ಅಂತ ಮಾಡಿದ್ವಿ, ಯಾರು ಬರಲ್ಲ ಅಂದರೆ ಟೀಮ್ ಅವರವರೇ ಕಟ್ಕೊಂಬರೋದು, ನಾವೆಲ್ಲ ಕೊಡೋದು.
ಹ್ಞೂ,
ಟೀಮ್ ಯಾರು ಬಂದಿಲ್ಲ ಅಂದರೆ ಟೂರ್ನಮೆಂಟೇ ನಡೆಯಲ್ಲ ಅಲ್ವಾ?
ಹೌದು.
ನಮ್ದು ಏನಪ್ಪ ಫೇಲ್ಯೂರ್ ಆಗ್ಬಿಟ್ವಾ ಅಂದರೆ ಒಂದು ಒಕ್ಕೂಟದಲ್ಲಿರುವಂಥ ಒಂದು ಸಂಘ ಅನೌನ್ಸ್ ಮಾಡ್ತಿರೋದು ಇದು, ಏನು ಡೆಲ್ಲಿ ಕಪ್ ಅಂತ. ಆಗ ಒಕ್ಕೂಟನೇ ಅಪ್ಪ, ಅವ್ರು ಹೇಳ್ದಂಗೆ ಕೇಳ್ಬೇಕು ನಾವು.
ನಾವು ಅವ್ರನ್ನ ವಿರುದ್ಧವಾಗಿ ನಾವು ಒಂದು ಅನೌನ್ಸ್ ಮಾಡಿದ್ವಿ.
ಹ್ಞೂ.
ಅದಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ಕಾರಣಕ್ಕೋಸ್ಕರ ನಾವು ಪಕ್ಕು ಪಕ್ಕು ಆಯಿತು, ನಾಳೆ ಟೂರ್ನಮೆಂಟು, ಇವತ್ತು ಸಾಯಂಕಾಲ ಎಲ್ಲ ಗ್ರೌಂಡೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ಕರೆಕ್ಟಾಗಿ ರವಿ ಸರ್ ಫೋನ್ ಮಾಡಿದ್ರು. ರವಿ ಸರ್ ಫೋನ್ ಮಾಡಿ ನಾಳೆ ಎಷ್ಟೊತ್ತಿಗೆ ಬರಬೇಕು ಅಂತ ಕೇಳಿದ್ರು. ಸರ್ ಇಷ್ಟೊತ್ತಿಗೆ ಏನಾರು ಆಯಿತು, ನಾವು ಬಂದು ಬೆಳಿಗ್ಗೆನೇ 8 ಗಂಟೆಗೆ ಬಂದು ಹೋಗ್ಲಾ? ಆಯ್ತು ಸರ್ ಅಂತ ಹೇಳಿದ್ರು. ಬಂದು ಅವಾಗ ಅವ್ರ ತಾಯಿಗೆ ಹುಷಾರಿಲ್ಲ ಆಯಿತು, ಬಂದು ಹೋಗ್ತೀನಿ ಅಂತ ಹೇಳಿದ್ರು Ravi sir. Ravi sir okay ಆಯಿತು, ಒಂದು ಆಯಿತು, ಒಂದು ಆರ್ಟಿಸ್ಟ್ ಅಂತ ಕನ್ಫರ್ಮ್ ಆಯಿತು. ನೆಕ್ಸ್ಟ್ ಆಮೇಲೆ ನೋಡಿದ್ರೆ ಅಪ್ಪು ಸರ್ದು ಬಂತು, ಅಪ್ಪು ಸರ್ ಬರ್ತಾರಂತ ಆಯಿತು, ಶಿವಣ್ಣ ಬರ್ತಾರಂತ ಆಯಿತು, ದರ್ಶನ್ ಸರ್ ಬಂದೇ ಬರ್ತಾರಂತ ನಮ್ಗೆ ಕಾನ್ಫಿಡೆನ್ಸ್ ಇತ್ತು. ಕಡೆಗೆ ಒಂದು 8 ಗಂಟೆಗೆ 7:30 7:45ಗೆ ಸುದೀಪ್ ಸರ್ ಫೋನ್ ಬಂತು. ನಾಳೆ ಎಷ್ಟು ಗಂಟೆಗೆ ಬರ್ಬೇಕು ನಾನು ಅಂತ ಕೇಳಿದ್ರು. ಸರ್ ನಿಮ್ಮ ಮ್ಯಾಚ್ ಹಿಂಗೆ ಹಿಂಗಿದೆ, ಈ ಎಷ್ಟೊತ್ತಿಗೆ ಬರಬೇಕು?
ಓ,
ಫೋನ್ ಎತ್ತಿ ಬಂದಾಗ ಯಾಕಂದರೆ ಬ್ಯುಸಿ ಇರ್ತೀರಿ, ಎತ್ತಿ ನಾವು ಬರ್ತೀನಿ ಅಂತ ಹೇಳಿದ್ರು. ಓಕೆ ಸರ್ ಅಂತ ಹೇಳಿದ್ರು. ಇವರೆಲ್ಲರೂ ಬಂದರು ಸರ್. ಆವಾಗ ದುನಿಯಾ ವಿಜಯ್ ಸರ್ ಮತ್ತು ಗಣೇಶ್ ಸರ್ ಇಬ್ಬರು ಅಪ್ಕಮಿಂಗ್, ಅಂದರೆ ಸಿನಿಮಾ ರಿಲೀಸಾಗಿ ಒಂದೊಂದು ವಾರ ಎರಡೆರಡು ವಾರ ಆಗಿದೆ ಅಷ್ಟೇ, ಅವರು ಬಂದರು. ಅಂದರೆ ಆವಾಗ ವಿಷ್ಣು ಸರ್ ನಾವು ಹೇಳಿರಲಿಲ್ಲ, ಅಂದರೆ ಅವ್ರು ನಮ್ಗೆ ರೀಚ್ ಮಾಡೋಕ್ಕಷ್ಟು ಕಷ್ಟ ಆಗ್ತಿತ್ತು. ಆಮೇಲೆ ಅಂಬರೀಷ್ ಅಣ್ಣಂಗೂ ಹೇಳಿರಲಿಲ್ಲ. ಮತ್ತು ಇವರೆಲ್ಲರೂ ಎಲ್ಲರ ಆರ್ಟಿಸ್ಟ್ ಬಂದರು. ಒಂದೇ ದಿವಸ ಮುಗ್ದಿತ್ತು, ತುಂಬ ಚೆನ್ನಾಗಾಯಿತು.
ಎಲ್ಲಿ ನಡೀತಿದ್ದು?
ಮಲ್ಲೇಶ್ವರಂ ಗ್ರೌಂಡು ಚೆನ್ನಾಗಾಯಿತು, ಹಿಟ್ಟಾಯಿತು.
ಹಾಂ, ಓಕೆ.
ಹಿಟ್ಟಾದ್ರ ಮೇಲೆ ಅಲ್ಲೆಲ್ಲ ಹೋದರು, ಎಲ್ಲ ಎಲ್ಲ ಕ್ರೌಡು ಓಕೆ, ಅಂದರೆ ಅಂಥದ್ದು ಆ ಥರ ಕ್ರೌಡು ಅಂತೂ ಅಲ್ಲ, ಒಂದು ನಾರ್ಮಲ್ ಕ್ರೌಡ್.
ಹೆಂಗಿತ್ತು ಕ್ರೌಡ್, ಹೆಂಗಿತ್ತು?
ನಾವು ಈಗ ನೋಡ್ತಾ ಇರೋ ಕ್ರೌಡ್ ಅಲ್ಲ, ನಾರ್ಮಲ್ ಕ್ರೌಡ್. ಅಂದರೆ ನಮ್ಮ ಪಬ್ಲಿಸಿಟಿ ಹೆಂಗೆ ಮಾಡೋದು ಏನು ಅಂತ ಈ ಟೆನ್ಷನ್ಲೇ ಇದ್ವಲ್ಲ, ಬರ್ತಾರ ಆರ್ಟಿಸ್ಟ್ ಅನ್ನೋ ಆ ಟೆನ್ಷನ್ಲೇ ಇದ್ವಿ.
ಹಾಂ, ಓಕೆ. ಬಟ್ ಕಲಾವಿದರು ಬಂದರು.
ಕಲಾವಿದರು ಬಂದರು, ಜನನೂ ಇದ್ದರು.
ಹಾಂ, ಓಕೆ.
ಅಂದರೆ ನಾನು ಹೇಳಿದ್ದು ಆ ಪ್ಯಾಕ್ ಜನ ಇರಲಿಲ್ಲ, ಅಂದರೆ ಅಷ್ಟು ಪ್ರಚಾರ ಮಾಡಿರಲಿಲ್ಲ ನಾವು.
ಹಾಂ, ಓಕೆ. ಹಾಂ, ಓಕೆ.
ಒಂದು ಓಕೆ, ಒಂದು 3000 ಏನೋ ಆ ಥರ ಇದ್ರು, 2000 3000 ಇದ್ರು, ಹಾಂ ಆ ಥರ ಇದ್ದರು.
ಸೂಪರ್ ಅದು. ಹಾಂ ಹಾಂ, ಓಕೆ.
ಅಂದರೆ ಫ್ಲೋಟಿಂಗ್ ಆಡಿಯನ್ಸ್ ಬಂದು ಬಂದು ಹೋಗ್ತಾಯಿದ್ರು.
ಹಾಂ.
ಇದು ಎಲ್ಲ ಟೂರ್ನಮೆಂಟ್ ಮುಗೀತು. ಮುಗಿದ್ರ ಮೇಲೆ ಒಂದು 7, ಅದು 7 ಸೇಮ್ 7:45 8 o'clockಗೆ ಸುದೀಪ್ ಸರ್ ಫೋನ್ ಮಾಡಿದ್ರು. ಮ್ಯಾಚ್ ಮುಗಿದು ಹೋದ್ರ ಮೇಲೆ ಅವ್ರು ವಾಪಸ್ ಫೋನ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವು, ಎಕ್ಸ್ಟ್ರಾರ್ಡಿನರಿ ಆರ್ಗನೈಸಿಂಗ್, ತುಂಬ ಚೆನ್ನಾಗಿ ಮಾಡಿದ್ರೆ ನಾನು ನೆಕ್ಸ್ಟ್ ನೀವು ಯಾವುದೇ ಮಾಡಿದ್ರು ನಾನು ಬರ್ತೀನಿ, ಮಾಡಿ ನೀವು ಅಂತ ಹೇಳಿದ್ರು.
ಹ್ಞೂ.
ಯಾರು? ಸುದೀಪ್ ಸರ್.
ಸುದೀಪ್ ಅವರು. ಹಾಂ.
ಅಂದರೆ ಎಲ್ಲರೂ ಆಡ್ಕೊಂಡು ಹೋದರು, ಅವ್ರು ಮಾತ್ರ ಹೋಗಿ ನಂಗೆ ವಾಪಸ್ ಫೋನ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಅವ್ರು ಆಗ ರನ್ನರ್ಸ್ ಬಂದಿದ್ರು ಅದರಲ್ಲಿ.
ಹ್ಞೂ
Okay sir, thank you sir ಅಂದೆ. ನಾನು ಈಗ ಎಲ್ಲರಿಗೆ ಬಂದು ಆರ್ಟಿಸ್ಟ್ ಅವ್ರಿಗೆ ಬಂದರೆ thanks ಹೇಳ್ಬೇಕಂತ thanks ಹೇಳ್ಬೇಕಂದ್ರೆ ಆಮೇಲೆ ಶಿವಣ್ಣಂಗೆ thanks ಹೇಳಕ್ಕೆ ಹೋದ್ವಿ, ಅದೇ ಸ್ಟುಡಿಯೋ ಹತ್ರ.
ಹ್ಞೂ
ಅವ್ರು ಇನ್ನೂ ಬಂದು ಅಲ್ಲ, ಅವಾಗ ಡಬ್ಬಿಂಗ್ ಒಳಗಡೆ ಇದ್ದರು, ನಾನು ಒಳಗಡೆ ಹಾಲಲ್ಲಿ ಕೂತಿದ್ದೆ. ಅಣ್ಣವ್ರ ದೊಡ್ಡ ಫೋಟೋ ಅಲ್ಲಿತ್ತು.
ಹ್ಞೂ.
ನಾನು ನೇರ ಒಂದು 2-3 ಜನ ಇದ್ವಿ. ಹಿಂಗೋಗಿ ಫೋಟೋ ನೋಡಿ ಸರ್, ಅದರ ಹತ್ರ ಅಣ್ಣವ್ರ ಅಭಿಮಾನಿ ಆಗ್ಬಿಟ್ಟಿದ್ದೀವಲ್ಲ, ಕಳೆ ಇತ್ತಲ್ಲ. ಸುದೀಪ್ ಸರ್ ಹೇಳಿದ್ದು ನೆನಪಿತ್ತು, ಇನ್ನೂ ದೊಡ್ಡದೇ ಏನಾರು ಮಾಡಿ ನಾನು ಆಡ್ತೀನಿ ಅಂತ. ನಾವು ಇಂಡಸ್ಟ್ರಿ ನಮ್ಮ ಇವತ್ತು ನಾವು ಏನಾರು ತಿಂತೀವಿ ಅಂದರೆ ಅಣ್ಣವರಿಂದಲ್ವಾ, ಅಣ್ಣವ್ರ ಹೆಸರಲ್ಲಿ ಯಾಕೆ ಮಾಡಬಾರ್ದು ನಾವು? ನಮ್ಮ ಕಾರ್ಮಿಕ ಒಕ್ಕೂಟದ ಇವ್ರ ಹೆಸರಲ್ಲಿ ಮಾಡಿದ್ವಿ, ಅಣ್ಣವ್ರ ಹೆಸರಲ್ಲಿ ಯಾಕೆ ಮಾಡಬಾರ್ದು ಅಂತ ಪ್ಲ್ಯಾನ್ ಬಂತು. ಅಷ್ಟೊತ್ತು ಕರೆಕ್ಟಾಗಿ ಶಿವಣ್ಣ ಒಳಗಡೆಯಿಂದ ಹೊರಗಡೆ ಬಂದರು. ಸೇಮ್ ಅವಾಗ KP ಶೆಟ್ಟಿ ಅಲ್ಲಿದ್ದರು. ನಾನು ಶಿವಣ್ಣ ಅಂತ ಹೇಳಿದೆ, ಏನಮ್ಮ ಏನು ಏನು ವಿಷಯ, ಏನು ಇನ್ನೊಂದು ಕ್ರಿಕೆಟ್ ಅಂತ ಕೇಳಿದ್ರು. ಹೌದು ಸರ್ ಅಂತ ಹೇಳಿದ್ಬಿಟ್ಟು. ಅವ್ರು ಇನ್ನೊಂದು ಕ್ರಿಕೆಟಾ ಚೆನ್ನಾಗಿತ್ತವ ಮಾಡಮ್ಮ ಅಂತ ಹೇಳಿದ್ರು. ಹೌದು ಸರ್. ಏನಂದ್ರೆ ಸರ್ ಡಾಕ್ಟರ್ ರಾಜ್ ಕಪ್ ಅಂತ. ಸೂಪರ್ ಮಾಡ ಅಂತ ಹೇಳಿದ್ರು.
ಅಲ್ಲೇ ಹೊಳೆದಿದ್ದ ಹೆಸರು.
ಅಲ್ಲೇ ಹೊಳೆದಿದ್ದು ಅಷ್ಟು ಅದು ಅಂದ್ಕೊಂಡಿದ್ದು ಒಂದು 30 ಸೆಕೆಂಡ್ 40 ಸೆಕೆಂಡ್ ಆಗಲಿ ಅಷ್ಟು ಶಿವಣ್ಣ ಸ್ಟುಡಿಯೋ ಒಳಗಡೆಯಿಂದ ಹೊರಗಡೆ ಬಂದರು. ನೋಡ್ಬಿಟ್ಟು ಏನು ಸಕ್ಕದ ಮಾಡಿದ್ರೆ, ಏನು ಇನ್ನೊಂದು ಕ್ರಿಕೆಟ್ ಮಾಡ್ತಿದ್ರೆ ಮಾಡಿ ಮಾಡಿ ಅಂತ ಹೇಳಿದಾಗ ಹೌದು ಸರ್ ಅಂತ ಹೇಳ್ಬಿಟ್ಟು ಸಡನ್ ಆಗಿ ನಾವು ಹೌದು ಅಂತ ಹೇಳ್ಬಿಟ್ವಿ, ಮುಜುಗರಲ್ಲಿ ಹೌದು ಅಂತ ಹೇಳ್ಬಿಟ್ವಿ.
ಹ್ಞೂ ಅಂತಾಯ್ತು. ಅಲ್ಲಿ KP Sheikh ಅಂತ ಇದೆ, ಮಾಡೋಣ ಸಖತ್ತಾಗಿರುತ್ತೆ ಅಂತ ಹೇಳಿದ್ರು. ಅನೌನ್ಸ್ ಮಾಡಿಬಿಟ್ಟು ಸರ್ ರಾಜ್ ಕಪ್ ಅಂತ ಆಯಿತು.
ಇದು ಯಾವ ಸ್ಟುಡಿಯೋ ಇದು?
ಸದಾಶಿವನಗರದಲ್ಲಿ ಅಣ್ಣ ಇವ್ರದ್ದು ಶಿವಣ್ಣಂದೊಂದು ಸ್ಟುಡಿಯೋ ಇತ್ತು, ಬ್ಯಾಕ್ ಸೈಡ್, ಅವ್ರ ಮನೆ ಬ್ಯಾಕ್ ಸೈಡ್ ಒಂದು ಸ್ಟುಡಿಯೋ ಇತ್ತು, ಹಾಂ ಅಲ್ಲಾಗಿದ್ದು.
ಓಕೆ. ಅಲ್ಲಿ ಅನೌನ್ಸ್ ಆಗಿದೆ ಇದು.
ಅಲ್ಲಿಂದ ಅಲ್ಲಾದ ತಕ್ಷಣ ನೆಕ್ಸ್ಟು ಸ್ಪ್ರೆಡ್ ಆಯಿತು. ಒಬ್ಬರು ನೆಕ್ಸ್ಟ್ ಡೇ ಬೆಳಗ್ಗೆ ಒಬ್ರು ಪ್ರೊಡ್ಯೂಸರ್ ಫೋನ್ ಮಾಡಿದ್ರು, ದೊಡ್ಡ ಪ್ರೊಡ್ಯೂಸರು. ಅದು ನೀವು ಮಾಡೋಂಗಿಲ್ಲ ಅದು ಅಂತ ಹೇಳಿದ್ರು.
ಹಾಂ,
ಅಂದರೆ ನಾವು ಮಾಡ್ತೀವಿ, ನೀವು ಮಾಡೋಂಗಿಲ್ಲ ಅಂತ ಹೇಳಿದ್ರು. ರಾಜ್ ಕಪ್ನ ನೀವು ಮಾಡೋಂಗಿ, ಹಾಂ ನೀವು ಮಾಡೋಂಗಿಲ್ಲ, ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಕನ್ನಡದ ಪ್ರೊಡ್ಯೂಸರು.
ನಾವು ಮಾಡಬೇಕು ಅಂತ. ಸರ್ 4 ವರ್ಷ ಆಯಿತು ಅವ್ರು ತೀರ್ಕೊಂಡು, ಇನ್ನೂ ಮಾಡಿಲ್ಲ. ಈಗ ನಾವು ಅನೌನ್ಸ್ ಮಾಡಿದ್ರೆ ನೀವು ಯಾಕೆ ಇದು ಮಾಡ್ತೀರಾ, ನೀವು ಮಾಡ್ತೀರಾ, ನೀವು ಇನ್ನೊಂದು 10 ಜನರ ಹತ್ರ ಕೇಳಬೇಕು, ಆ ಥರ ಎಲ್ಲ ಇರುತ್ತೆ. ನಾವು ಮಾಡ್ತೀವಿ ಸರ್. ಏ ಇಲ್ಲ, ನಾನು ಸರ್ ನಾನು ಮಾಡೇ ಮಾಡ್ತೀನಿ ಸರ್ ಅಂದೆ. ಅವಾಗ ಹಂಗಿದ್ದೀವಿ ನಾವು, ಮಾಡೇ ಮಾಡ್ತೀನಿ ಅಂತ ಹೇಳಿದೆ. ಕಡೆಗಿದ್ದು ಇಲ್ಲ, ಇದೆಲ್ಲ ಬೇರೆಯವರಿಗೆಲ್ಲ ಫೋನ್ ಮಾಡಿ ಆಯ್ತು ಅವರು, ಏ ಹಿಂಗೆ ಹಿಂಗೆ ಮಾಡ್ತಾರೆ.
ಆ ಪ್ರೊಡ್ಯೂಸರು ಪವರ್ಫುಲ್ ಪ್ರೊಡ್ಯೂಸರಾ?
ಹಾಂ, powerful, number 1 producer, powerful, industry control ಮಾಡ್ತಾರೆ ಅವರು. ಫೋನ್ ಮಾಡಿದ್ರು ಸುದೀಪ್ ಸರ್ ನನಗೆ ನೈಟ್ ಫೋನ್ ಮಾಡಿದ್ರು, ಏನು ರಾಜೇಶ್ ಈಗ ನಾನು ಸುದೀಪ್ ಸರಿಗೆ ಆಮೇಲೆ ಅಲ್ಲಿಂದ ಆದ್ಮೇಲೆ ಸುದೀಪ್ ಸರಿಗೆ ಫೋನ್ ಮಾಡಿದ್ದೆ. ಯಾಕಂದ್ರೆ ಅವ್ರು ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ ಸರ್, ಹಿಂಗೆ ಮಾಡ್ತೀನಿ ನಾನು ಕ್ರಿಕೆಟ್ ರಾಜ್ ಕಪ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡು.
ಏ ನಾನು ಆಡ್ತೀನಿ, ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಅದೇ ದಿವಸ ನೈಟ್ ನಂಗೆ ಫೋನ್ ಮಾಡಿದ್ರು ಅವರು. ಅಂದರೆ ನೆಕ್ಸ್ಟ್ ಡೇ ಈ ನಂಗೆ ಯಾರು ಫೋನ್ ಬಂತು ಅದನ್ನು ಆ ದಿವಸ ನೈಟ್ ನಂಗೆ ಫೋನ್ ಬಂತು, ಏನು ರಾಜೇಶ್ ಅವರೇ ಈ ಥರ ತುಂಬ ಜನ ತಡೀತಾ ಇದ್ದಾರೆ ಅಂತ ಅನಿಸುತ್ತೆ, ಹೇಗೆ ಹೀಗೆ ಅಂತ ಹೇಳಿದ್ರು. ಯಾರು ಸರ್ ಇಂಥವ್ರ ಅಂತ ಕೇಳ್ಬಿಟ್ಟೆ ನಾನು. ಟಪ್ಪ ಹೌದು ಹೆಂಗ್ರಿ ಗೊತ್ತು ಸರ್, ನಮಗೂ ಫೋನ್ ಬಂತು, ನಾನು ಮಾಡೇ ಮಾಡ್ತೀನಿ ಅಂತ. ಸರ್ ನೀವು ನನಗೆ ಬರ್ತೀನಿ ಅಂತ ಮಾತು ಕೊಟ್ಟಿದ್ರಿ, ನೀವು ಬರ್ತೀರಾ ಇಲ್ವಾ ಅಂತ ಹೇಳಿ ಸರ್ ಅಂತ ಹೇಳಿದೆ.
ಹ್ಞೂ, ಸುದೀಪ್ ಅವ್ರು ಕೇಳಿದ ಪ್ರಶ್ನೆ ನೀವು. ಹಾಂ, ಮತ್ತು ಹಾಂ
ಹಾಂ, ನೀವು ಬರ್ತೀರಾ ಇಲ್ವಾ ಅಂತ ಹೇಳಿ ಸರ್, ನೀವು ನಂಗೆ ಮಾತು ಕೊಟ್ಟಿದ್ರಿ. ಏ ನಾನು ಮಾತು ಕೊಟ್ರ ಮೇಲೆ ಮುಗ್ದೋಯ್ತು ರಾಜೇಶ್, ನಾನು ಅದ್ರ ಮೇಲೆ ಹಿಂದ್ಗಡೆ ಯಾರೇ ಬಂದರೂ ಅದ್ರ ಬಗ್ಗೆ ಇಲ್ಲ, ನಾನು ನಿಮ್ಮ ಮಾತು ಕೊಟ್ಟಿದ್ದೀನಿ, ನಾನು ಬರ್ತೀನಿ ಅಂತ ಹೇಳಿದ್ರು. ನನ್ನ ಮೈಂಡಲ್ಲಿ ಏನಿತ್ತು, ಇವ್ರು ಯಾರೋ ಬಂದಿಲ್ಲ ಅಂದರೆ ಆವಾಗಷ್ಟೇ ನಮಗೆ ಇಮ್ರಾನು, ಹರ್ಷ, ಮಾಲೂರ್ ಸೀನಾ, ಗಣೇಶ್ ಬೆಳೆಬಿಟ್ಟಿದ್ರು. ಅವರೇ 4 ಜನ ಇಟ್ಕೊಂಡು ರಾಜ್ ಕಪ್ ಮಾಡೋದೇ, ಅವರೇ ಸ್ಟಾರ್ ಇದ್ದಂಗೆ ನಮಗೆ. ಒಂದು ಯಾರನ್ನಾರು ಟೆಕ್ನಿಷಿಯನಲ್ಲಿ ಹಾಕಿ ಮಾಡೋದಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ ನಾವು.
ಹಾಂ, ಹ್ಞೂ ಹ್ಞೂ,
ನಮಗೆ ರಾಜ್ ಕಪ್ ಸ್ಟಾಪ್ ಮಾಡೋ ಪ್ಲ್ಯಾನೇ ಇರಲಿಲ್ಲ ನಾವು, ಅದೇನಾಗುತ್ತೆ ನೋಡೇ ಬಿಡೋಣ ಅಂತ.
ಓಕೆ. ಹ್ಞೂ
ಕಡೆಗೆ ಇವರು ಹ್ಞೂ ಅಂತ ಹೇಳ್ಬಿಟ್ರು.
ಹ್ಞೂ,
ಸರ್ ಇವತ್ತು ರಾಜ್ ಕಪ್ಪು ಇದೆ, ಇದಕ್ಕೆ ಇದ್ರ ಹಿಂದ್ಗಡೆ ಸುದೀಪ್ ಅವ್ರು ಪಟ್ಟ ಕಷ್ಟ ಇದೆಯಲ್ಲ, ಅವಮಾನ ನಾನು ಕಣ್ಣಾರೆ ನೋಡಿದ್ದೀನಿ.
ಹಾಂ,
ಯಾರ ಹತ್ರ ಹೋಗಿ ಕೆಲವದ್ರೆ ಸರ್ ಬಿಡಿ ಪರ್ಮಿಷನ್ ಕೊಡಿ ಅಂತ ಅವ್ರು ವೆಯ್ಟ್ ಮಾಡಿದ್ರು. ಅವರು ವೆಯ್ಟ್ ಮಾಡಿದರು ಇನ್ನೊಬ್ರು, ಹಾಂ ನಮಗೋಸ್ಕರ ಇನ್ನೊಬ್ರ ಹತ್ರ ಪರ್ಮಿಷನ್ ಕೊಡಿ ಅಂತ.
ಸುದೀಪ್ ಅವರು.
ಅದು ನಾವು ಕಣ್ಣಾರೆ ನೋಡಿದ್ದೀನಿ. ಅದಕ್ಕೆ ಹೇಳಿದ್ರೆ ಇವತ್ತುವರೆಗೂ ನಾ ಸುದೀಪ್ ಅವರು ನಮ್ಮ ಇವತ್ತು ರಾಜ್ ಕಪ್ಗೆ ಅವರೊಂದು ಹಿಂದ್ಗಡೆಯಿಂದ ಅವರ ಒಂದು ಫೌಂಡರ್ ಅಂದರೆ ನಿಂತ್ಕೊಂಡಿದ್ರು ಅವ್ರು ಹಾಗೆ ನಮ್ಮ ಜೊತೆಗೆ ಅವ್ರು ಹಂಗೆ ನಿಂತ್ಕೊಂಡ್ರು. ಆ ಟೈಮಲ್ಲಿ ಅವರು ಬಂದರು, ಅವ್ರ ಪ್ರಾಕ್ಟೀಸ್ ನಮ್ಮ ಸೆಂಟ್ರಲ್ ಕಾಲೇಜ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು. ಯಶ್ ಸರ್ ಅವಾಗ ಅಪ್ಕಮಿಂಗು, ಯಶ್ ಸರ್ ಆಡಿದ್ರು, ಲೂಸ್ ಮಾದರ್ ಸ್ಟಾರ್ ಅವಾಗ ಲೂಸ್ ಮಾದರ್ ಬಂದರು, ಸೃಜನ್ ಲೋಕೇಶ್, ಈ ಥರ ಕಿಟ್ಟಿ, ಇದೆಲ್ಲ ಒಂದು ಸೈನ್ಯನೇ ಬಂತು.
ಹ್ಞೂ ಹ್ಞೂ,
ಇಷ್ಟು ಇದ್ದಾರೆ ದೊಡ್ಡವರು, ನಮ್ಗೆ ದೊಡ್ಡವರು ಅಂತ ಕಂಡಿದ್ದು ಸುದೀಪ್ ಸರ್ ಮಾತ್ರ.
ಅವ್ರು ಬಂದಮೇಲೆ ಒಂದು ಓಲ್ ಒಂದು ಯೂತ್ ಒಂದು ಬಾಳೋಗಿ ಬಂದ್ಬಿಡ್ತು.
ಸುದೀಪ್ ಅವ್ರು ಫಸ್ಟಿಗೆ ಬಂದರು.
ಹಾಂ, ಓಕೆ.
ಸುದೀಪ್ ಅವ್ರು ಮಾತು ಕೊಟ್ಟ ಮೇಲೆ ಮುಗ್ದೋಯ್ತು, ಬಂದರು.
ಹ್ಞೂ ಹ್ಞೂ,
ನಮಗೆ ಟಾರ್ಚರ್ ಆಗ್ತಾಯಿತ್ತು, ಅಂದರೆ ಇದು ಎಲ್ಲಿ ತಡೀತಾರೆ ಏನು, ನಮ್ಮ ಫೈನಾನ್ಷಿಯಲ್ ಇಲ್ಲ, ನಮ್ಮ ಹತ್ರ
ಓ, ಸೊ ಆ ಪ್ರೊಡ್ಯೂಸರ್ ಪ್ರೆಷರ್ ಅಂತೂ ಇತ್ತು.
ನಮ್ಮ ಹತ್ರ ನಮ್ಗೆ ಒಂದ್ಸತಿ ನಮ್ಗೆ ಡೈರೆಕ್ಟಾಗಿ ಆಗಿದ್ದು, ನೆಕ್ಸ್ಟ್ ಬೇರೆ ಫಿಲ್ಮ್ ಚೇಂಬರ್ ಥ್ರೂ ಅಲ್ಲಿ ಇಲ್ಲಿ ಅಂತ ನಾವು ಏಕ್ ಮರ್ದು ಹೊತ್ತು ಕಡೆ ಫಿಕ್ಸ್ ಆಗಿಬಿಟ್ವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಾವು ಯಾರೇ ಬಂದರು ಏನಾದರೂ ನಮ್ಮ ಅಸೋಸಿಯೇಷನ್ ನಂಗೆ ಸಪೋರ್ಟ್ ಮಾಡಿರಿ, ನಾವು ಇದ್ದೀವಿ ಅಂತ ಹೇಳಿದ್ರು. I think ನಂಗೆ 9 lakhs ಅಲ್ಲಿಂದ ರಿಲೀಸ್ ಮಾಡ್ಕೊಂಡ್ವಿ ನಾವು ಟೂರ್ನಮೆಂಟ್ ಮಾಡೋದಕ್ಕೆ. ದುಡ್ಡು ಎಲ್ಲಿ ಮಾಡೋದು ಏನಂದರೆ ಖರ್ಚು ಇದಾಗ್ತೈತೆ ನಮಗೆ, ಯಾರನ್ನ ಸಪೋರ್ಟ್ ತೊಗೊಳ್ಳೋದು, ಬರೀ ಸಿನಿಮಾದಂದ್ರೆ ಕಷ್ಟ ಆಗುತ್ತೆ, ಈಗ ಮೀಡಿಯಾದವ್ರನ್ನ ಕರ್ಕೊಳ್ಳೋಣ ಅಂತ ಆಗ ಐಡಿಯಾ ಬಂದು ಮೀಡಿಯಾದವ್ರನ್ನ ನಾವು ಮೀಡಿಯಾ ಬಂದರು, ಹಾಂ ಮೀಡಿಯಾ ಸ್ಟ್ರಾಂಗ್ ಸಿಗುತ್ತೆ ಸಪೋರ್ಟ್ ಅಂತ ಮೀಡಿಯಾ.
ಸೊ ಅಲ್ಲಿ ಮೀಡಿಯಾದ್ರೊಳಗೆ ಬಂದಿದ್ದು. ಹಾಂ, ಓಕೆ. ಹಾಂ.
ಅದಾದ್ರ ಮೇಲೆ ಇವರು ನಮ್ಮ ಡೈರೆಕ್ಟರ್ ಅಸೋಸಿಯೇಷನ್ನು, ಆವಾಗ MS
ಹ್ಞೂ ಹ್ಞೂ
Ramesh ಇದ್ರಲ್ಲ, ಅವರು ಆಯ್ಕೆ ಆಗಿದೆ ಅಷ್ಟೇ, ರೆಬಲ್ ಆವಾಗ ಅವರು ನಿಮಗೆ ಸಾಥ್ ಕೊಡ್ತೀನಿ ಮಾಡಿ ಅಂತೇಳಿ ಅವ್ರದ್ದು ಡೈರೆಕ್ಟರ್ ಒಂದು team, J J Krishna cameraman ಅವ್ರದ್ದೊಂದು ಟೀಮು.
ಹ್ಞೂ. cameraman. ಹಾಂ.
ಆಗ ಕ್ರಿಕೆಟ್ ಆಡೋದಕ್ಕೆ Satya Hegde and Krishna, cameraman Krishna, Mungaramali Krishna ಅವರು ಹೆಂಗು ಹಾಂ ಡೈರೆಕ್ಟ್ರು ಅವರು, ಆವಾಗ ಅವ್ರ ಕಮಿಟಿ ಮೆಂಬರು, ಅವರು ಒಂದು ಟೀಮ್ ಮಾಡ್ಕೊಂಬರ್ತೀನಿ ಅಂದರು.
ಹ್ಞೂ ಹ್ಞೂ, ಹೌದು, ಓಕೆ. ಹೆಬ್ಬರಿ ಡೈರೆಕ್ಟ್ರು. ಹಾಂ. ಹ್ಞೂ ಹ್ಞೂ.
ಎಡಿಟರ್ ನಾಗೇಂದ್ರ ಅರಸು, ಕೆಂಪರಾಜು ಇವ್ರದ್ದೊಂದು ಈಗ ಬಂತು.
ಹಾಂ, ಓಕೆ. ಹಾಂ.
ಫೈಟರ್ಸಲ್ಲಿ ತ್ರಿಲೋ ಮಂಜು ಅವರೇ ಇನಿಷಿಯೇಟ್ ತೊಗೊಂಡ್ರು.
ಓ, ಎಲ್ಲರೂ ಬಂದರು.
ಹಾಂ, ಅಂದರೆ ಈ ಅಸೋಸಿಯೇಷನ್ನ ಕವರ್ ಮಾಡಿಬಿಟ್ಟೆ ನಾನು.
ಹಾಂ.
ನಮ್ಮದು ಡ್ಯಾನ್ಸರ್ಸಿಂದ ಬಂತು, ಅದು ಅಸೋಸಿಯೇಷನ್ ಕವರ್ ಮಾಡಿದೆ. ಆರ್ಟಿಸ್ಟ್ಗಳು ಬರೋದಕ್ಕೆ ಕಷ್ಟ ಆಗ್ತಿತ್ತು, ಇವ್ರು ಬಂದ್ರ ಮೇಲೆ ಇವ್ರು ಇದ್ರಲ್ಲ ಸ್ವಲ್ಪ ಹಿಂಗಾಯ್ತು. Shenoy sir one of the founder ಅವರು ಸಹ ಯಾವುದಕ್ಕೆ ರಾಜ್ ಕಪ್ಪಿಗೆ ಅವರು ಪ್ರೆಸ್ ಟೀಮ್ ಕರ್ಕೊಂಬಂದರು.
ಹ್ಞೂ. ಸದಾಶಿವ ಶೆಣೈ.
ಕಿರಣ್ ಅವರು, ಶಿವಕುಮಾರ್ ಇವರೆಲ್ಲ ಬಂದರು, ಒಂದು ಟೀಮ್ ಆಯಿತು.
ಹ್ಞೂ ಹ್ಞೂ.
ಈ ಟೈಮಲ್ಲಿ ಇನ್ನು ಪವರ್ಫುಲ್ ಅಂದರೆ ಈಗ ಪೊಲಿಟಿಕಲ್ ಪವರ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಅನೌನ್ಸ್ ಮಾಡಿದೆ MLA team ಇದೆ ಅಂತ ಹೇಳ್ಬಿಟ್ಟೆ. ಅಂದರೆ ಎದುರುಗಡೆಯವ್ರು ವೀಕ್ ಆಗಲಿ ಅಂತ ಇದು ಒಂದಕ್ಕೊಂದು ಹುಡುಕಿದ್ದು.
ಹಾಂ.
ಇದು MLA team ಅಂತ ಹೇಳಿದ ತಕ್ಷಣ ಒಂಚೂರು ಪ್ರಚಾರ ಆಯ್ತು. ಅದು ಪ್ರಚಾರ ಆದ ತಕ್ಷಣ ರಾಜ್ ಕಪ್ ಮಾಡ್ತಾನೆ ಒಂದು ಪ್ರಚಾರ ಸ್ಪ್ರೆಡ್ ಆಗಿ ನಮ್ಮ ಉದಯ ಮರಕಣಿದವರು ಇದಾರಲ್ಲ, ಸಾರಿ ಉದಯ ಮರಕಣಿಯವರ ಜೋಗಿಯವರು ನನ್ನ ಫೋನ್ ಮಾಡಿಬಿಟ್ಟು, ಸುವರ್ಣ ನ್ಯೂಸಲ್ಲಿ ಇದ್ರು ಅವರು ಆಗ, ಫೋನ್ ಮಾಡಿಬಿಟ್ಟು ಬನ್ನಿ ರಂಗಣ್ಣ ಅವ್ರು ಕರಿತಾ ಇದ್ದಾರೆ ಅಂತ ಹೇಳಿದ್ರು.
ಹ್ಞೂ. ಗೊತ್ತು. ಹಾಂ ಹಾಂ. ಹ್ಞೂ
ರಂಗಣ್ಣವ್ರು ನೆನಪಿದೆಯಲ್ಲೋ ಗೊತ್ತಿಲ್ಲ, ನನ್ಗೆ ಕರೆಕ್ಟಾಗಿ ನೆನಪಿರೋದು ಹೇಳ್ತಿರೋದು.
ಹ್ಞೂ.
ಕರೆದ್ರು. ಕರೆದ್ರ ಮೇಲೆ ಆಯ್ತಂತ ಹೋದೆ ನಾನು. ಕರಿತಾರೆ ಅಂತ ಹೇಳಿದ್ರು, ಯಾವುದಕ್ಕೆ ಏನಂತ ಹೇಳಿಲ್ಲ, ಕರಿತಾರೆ ಅಂತ ಹೇಳಿದ್ರು, ಹೋದೆ ನಾನು. ಆಗ ಅವ್ರು ಸುವರ್ಣ ನ್ಯೂಸಲ್ಲಿದ್ದರು, ಪೊಲೀಸ್ ಇದೆಲ್ಲ ಹೆಡ್ ಕಮಿಷನ್ ಆಫೀಸ್, ಅದು ಎದುರುಗಡೆ ಆಫೀಸ್ ಇದ್ದು.
ಹೌದು.
ಅಲ್ಲಿ ಹೋದೆ, ನನ್ನ ಕರ್ಕೊಂಡೋಗಿ ಜೋಗಿಯವರು ಮರ್ಕಣೆ ನಂಗೆ ಮಿಸ್ ನೆನಪಿಲ್ಲ, ಅವ್ರು ಕರ್ಕೊಂಡೋಗಿ ಕ್ಯಾಬಿನಿಗೆ ಬಿಟ್ಟರು. ಸರ್ ರಾಜೇಶ್ ಬ್ರಹ್ಮ ಅವ್ರು ಬಂದಿದ್ದಾರೆ. ಅವ್ರು ನನ್ನ ನೋಡ್ಬಿಟ್ಟು, ಏನು ರೀ ನೀವೇನು ರೀ ಮಾಡ್ತಿರೋದು, ಏನು ಚಿಕ್ಕ ಹುಡುಗ ಇದ್ದಂಗೆ ಇದ್ರಲ್ರಿ, ಅಷ್ಟು ದೊಡ್ಡ ಟೂರ್ನಮೆಂಟ್ ಮಾಡ್ತೀರನ್ರಿ, ಭಯಂಕರ ಹಂಗೆ ಹಿಂಗೆ ಅಂತ ನಾನು ಒಂದು ಸ್ವಲ್ಪ ಹೊಗಳಿ ಚೆನ್ನಾಗಿ ಮಾತಾಡಿದ್ರು. ಹೌದು ಸರ್ ಮಾಡ್ತಾಯಿದ್ದೀನಿ ಅಂದೆ. ಸರ್ ವೆರಿ ಗುಡ್, ಸೂಪರ್, ಯಾವಾಗೋ ಮಾಡಬೇಕಿತ್ತು, ಇವಾಗ ಆಗ್ತಾಯಿದೆ, ನೀವು ಮಾಡ್ತಿದ್ರಲ್ಲ ಸೂಪರ್ ಅಂತ ಹೇಳಿದ್ರು. ಈ ಸೂಪರ್ ಅಂತ ಹೇಳಿದ ತಕ್ಷಣ ಒಂಥರ ಅದ್ರ ರಂಗಣ್ಣ ನಂಗೆ ಹೊಗಳ್ತಿದ್ರು ಅಂದ್ರೆ ಖುಷಿ ಅಲ್ವಾ. ಆಮೇಲೆ ಅವರು ಆಯಿತು MLA team ಯಾರು ಅಂತ ಕೇಳಿದ್ರು. ನಂಗೆ ಆವಾಗ ಬೇಳೂರು ಗೋಪಾಲಕೃಷ್ಣ ಅವ್ರು ಪರಿಚಯ ಇದ್ದರು. ನಂಗೆ MLA ಆಗಿ ನಂಗೆ ಬೇಳೂರು ಪರಿಚಯ ಇದ್ದಿದ್ದು, ಅಂದರೆ ಆ ಕಡೆ ಸಾಗರದವರು ಅಂತ. ಸರ್ ನಾನು ಬೇಳೂರು ಗೋಪಾಲಕೃಷ್ಣ ಕೇಳ್ತೇನೆ, ಮೋಸ್ಟ್ಲಿ ಅವ್ರು ಕ್ರಿಕೆಟ್ ಆಡೋದು ಕಷ್ಟ ಅಂತ ಕಾಣುತ್ತೆ, ನಾನು ನಿಮ್ಗೊಂದು ಒಬ್ಬರನ್ನ ಕೊಡ್ತೀನಿ, ನೀವು ಒಳ್ಳೆ ಕ್ರಿಕೆಟ್ ಆಡ್ತಾರೆ ಅಂತ ಹೇಳಿದ್ರು. ಯಾರು ಸರ್ ಅಂತ ಕೇಳಿದ್ರು. ರಾಜು ಗೌಡ ಅಂತ ಹೇಳಿದ್ರು.
ಹ್ಞೂ
ಬಂದರು ಸರ್ ರಾಜೀವ್ ಗೌಡ ಅಂತ, ನಮ್ಗೆ ರಾಜೀವ್ ಗೌಡ ಅಂತ ಅಷ್ಟೇ. ಆದರೆ ಅವರು ಬಂದ್ರ ಮೇಲೆ ಅವರು ನೆಕ್ಸ್ಟ್ ಡೇ ಸೆಂಟ್ರಲ್ ಕಾಲೇಜುಗಳು ಪ್ರಾಕ್ಟೀಸ್, ಅಪ್ಪ ಡೈಲಿ ಪ್ರಾಕ್ಟೀಸ್ ನಡೀತಾ ಇದೆ, ಬೆಳಿಗ್ಗೆ 6 o'clock practice ನಡೀತಿದೆ.
ಹಾಂ. ಹ್ಞೂ
ಸುದೀಪ್ ಸರ್ ಸ್ಟ್ರಿಕ್ಟ್ ಅದರಲ್ಲೆಲ್ಲ ಪ್ರಾಕ್ಟೀಸ್ ನಡೀತಾ ಇದೆ.
ಹ್ಞೂ.
ನಾನು ಇದು ಅರಕನಗೂಡು ಮಂಜು ಸರ್ ಇದ್ದಾರಲ್ಲ, MLA ಅವರು, ಎ ಮಂಜು ಅವರು, ಅವ್ರು ನಮ್ಮ ಪರಿಚಯ ಇದೆ, ನೋಡಿ ನೋಡಿ ಪರಿಚಯ.
ಗೊತ್ತು, ಎ ಮಂಜು. ಹಾಂ.
ನಾವು ರಾಜುಗೌಡ್ರನ್ನ ನೋಡೇ ಇಲ್ಲ, ಅವ್ರು ನಮ್ಮ ಟಿವಿಲೆಲ್ಲ ನೋಡಿ ಪರಿಚಯ ಇದೆ.
ಹ್ಞೂ. ಹಾಂ.
ಅವರು ಆವಾಗ ಮುಂದೆ ಬಂದು ಕೂತ್ಕೊಂಡಿದ್ರು ಗ್ರೌಂಡಲ್ಲಿ, ಫುಲ್ ಇದಲ್ಲ ಅಲ್ಲಿ ಕೂತ್ಕೊಂಡಿದ್ದು ಸೆಂಟ್ರಲ್ ಕಾಲೇಜಲ್ಲಿ.
ಹ್ಞೂ.
ಸರ್ ನೀವು ಬಂದಿರ್ತಾ ಅಂದರೆ ನಾನು MLA ಅಂದರೆ ಅವ್ರು ಬರ್ತಾರೆ, ಇವ್ರು ಬಂದ್ರಲ್ಲ ಅಂದ್ರೆ, ಇಲ್ಲ ರಾಜು ಬರೋ ಕೇಳಿದ್ರು ಅಂದರೆ ರಾಜುಗೌಡರು ಬರೋ ಕೇಳಿದ್ರು, ಇಲ್ಲೆಲ್ಲ ಇದನ್ನ ಅಂತ ನೋಡ್ರೆ ಎಲ್ಲಿದ್ದಾರೆ ಸರ್ ಅಂತ ಕೇಳಿದ್ರು, ಅಲ್ಲಿದ್ದಾರೆ ಅಂತ ಹೇಳಿದ್ರು. ಹೋದ್ವಿ. ಆವಾಗ ನಾವು ರಾಜುಗೌಡ್ರನ್ನ ಫಸ್ಟ್ ನೋಡಿದ್ದು ನಾನು. ಅಲ್ಲಿಂದ ರಾಜುಗೌಡರು ಅವ್ರು ಒಂದು ಕಡೆ ಮೂಲೆಯಲ್ಲಿ ಕೂತಿದ್ರು ಇದರಲ್ಲಿ, ಅಂದರೆ ಅಷ್ಟು ಅವರು ಸಿಂಪಲ್ ಮನುಷ್ಯ.
ಸಿಂಪಲ್ ಹಂಬಲ್ ಮ್ಯಾನ್.
ಹಾಂ, ಅದನ್ನು ನೋಡಿದಲ್ಲ, ಒಂದು ಸುದೀಪ್ ಸರ್ ಟರ್ನಿಂಗ್ ಪಾಯಿಂಟ್, ಇನ್ನೊಂದು ರಾಜುಗೌಡರು. ಅಂದರೆ ಆ ಕ್ಷಣಕ್ಕೆ ರಂಗಣ್ಣವ್ರು ನಂಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿಲ್ಲ ಅಂದರೆ ಇವತ್ತು ರಾಜುಗೌಡರು ನಮ್ಗೆ ಸಿಗಲಾಯ್ತು, ಇಂಡಸ್ಟ್ರಿಗೆ ರಾಜುಗೌಡರು ಸಿಗಲಾಯ್ತು. ರಾಜುಗೌಡರು ಸಿಕ್ಕಿದ್ರು, ರಾಜುಗೌಡರು ಅಲ್ಲಿಂದ ಸುದೀಪ್ ಸರ್ ಅಷ್ಟೊತ್ತಿಗೆ ಬರ್ತಾಯಿದ್ರು, ಇಂಟ್ರೊಡ್ಯೂಸ್ ಮಾಡಿದೆ, ಮಾತಾಡಿದ್ರು, ಎಲ್ಲ ಆಯಿತು. ಅಂದರೆ MLA ಇದ್ದಂದ್ರೆ ಪವರ್ ಸಿಕ್ಕಲಿ ಅಂತ ನಾನು ಸ್ವಲ್ಪ ರಾಜುಗೌಡರಿಗೆ ಹೇಳಿದೆ, ಸರ್ ಸ್ವಲ್ಪ ತೊಂದರೆ ಆಗ್ತಾಯಿದೆ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಅವ್ರು MLA ಟೀಮಿಗೆ ಅವರು, ಮಂಜು ಅವರು, UT Khader ಅವರು, ಪ್ರಿಯಾ ಕೃಷ್ಣ, ಆಮೇಲೆ ಸತೀಶ್ ರೆಡ್ಡಿ, ನಂದೀಶ್ ರೆಡ್ಡಿ, ಅಭಯ್ ಪಾಟೀಲು, BP Harish, ಇದೆಲ್ಲ ಆ ಟೈಮಲ್ಲಿ ಸೆಷನ್ ನಡೀತಾ ಇತ್ತು.
ಓ, ಆಯ್ತಲ್ಲ, ಎಲ್ಲ ದಿಗ್ಗಜನ.
ಇವರು ಬೆಳಿಗ್ಗೆ ಟೂರ್ ಪ್ರಾಕ್ಟೀಸ್ ಮಾಡ್ತಾರೆ ಸುದೀಪ್ ಸರ್ ಅಂದರೆ ಆರ್ಟಿಸ್ಟ್ಗಳೆಲ್ಲ, ಇವರು ಸಾಯಂಕಾಲ ಮಾಡ್ತಾರೆ, ಸೆಷನ್ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ತಿದ್ರು.
ಹಾಂ, ಓಕೆ. ಹಾಂ. ಹ್ಞೂ. ಹಾಂ.
ಆವಾಗ ನಮ್ಗೆ ಆರ್ ಅಶೋಕ್ ಸರ್ ಬಂದರು ಗ್ರೌಂಡಿಗೆ, ಅಂದರೆ ಆಡೋಕ್ಕಲ್ಲ, ಸುಮ್ಮನೆ ಅಲ್ಲಿ ಆಡ್ತಾ ಇದ್ರಲ್ಲ ನೋಡೋಣ ಅಂತ.
ಓ, ಓಕೆ. ಹಾಂ ಹಾಂ, ನೋಡಕ್ಕೆ. ಹಾಂ.
ಅದು ಎಲ್ಲಿ ಸೆಂಟರ್ ವಿಧಾನಸೌಧದಿಂದ ಅಲ್ಲೇ ಬರೋದಲ್ವ, ಹತ್ರ ಅಲ್ವಾ, ಅವ್ರು ಬಂದರು. ಆವಾಗ ಅವ್ರು ಎಷ್ಟು MLAಗಳು ಎಷ್ಟು ಸಿಂಪಲ್ ಅಂದರೆ ಸರ್, ಪ್ರಾಕ್ಟೀಸ್ ಮಾಡಿ ನೆಲದಲ್ಲೇ ಎಲ್ಲ ಕೂತಿದ್ದಾರೆ, ಹುಲ್ಲು ಇದರಲ್ಲಿ ಕೂತಿದ್ದಾರೆ. ನಾವು ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಪ್ರಾಕ್ಟೀಸ್ ಮಾಡಿದ್ರೆ ಏನೋ ಹಸಿವು ಆಗುತ್ತೆ, ನಾವು ಬೆಳಿಗ್ಗೆಲ್ಲ ಇದು ಕೊಡ್ತಾ ಇದೀವಿ, ಬಿರಿಯಾನಿ ಮೊಟ್ಟೆ ಎಲ್ಲ ಕೊಡ್ತಾ ಇದೀವಿ. ಇವ್ರಿಗೆ ಬಂದಾಗ ಒಂದು ಮಸಾಲೆ ದೋಸೆನ, ಬೆಣ್ಣೆ ಮಸಾಲೆ ದೋಸೆನ ಪ್ಲಾಸ್ಟಿಕ್ ಇದರಲ್ಲಿ ಕಟ್ಕೊಂಡ್ಬಂದು ಹಿಂಗೆ ಬಂದು ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ರು. ಆರ್ ಅಶೋಕ್ ಅವರು, ರಾಜುಗೌಡರು, ಸತೀಶ್ ರೆಡ್ಡಿ, ನಂದೀಶ್ ರೆಡ್ಡಿ ಇವರೆಲ್ಲ ಅಲ್ಲೇ ಕೂತ್ಕೊಂಡು ಆ ಪ್ಲಾಸ್ಟಿಕ್ ಕವರ್ ಹಿಂಗೆ ತಗೊಂಡು ತಿಂತಾಯಿದ್ರು ನೆಲದಲ್ಲಿ. ಅಂದರೆ ಅವರು ಆವಾಗ ಕೊಟ್ಟಿದ್ದ ಸಪೋರ್ಟ್ ಇದೆಲ್ಲ ಅದು ಎಕ್ಸ್ಟ್ರಾರ್ಡಿನರಿ. ಆವಾಗ ನಂಗೊಂದು ಶಕ್ತಿ ಸಿಕ್ತು.